ಹೇ ಗಾಯ್ಸ್, ಎಲ್ರಿಗೂ ನಮಸ್ಕಾರ. I hope you are doing well. ಇವತ್ತಿನ ವಿಡಿಯೋದಲ್ಲಿ ESI 2019ರ ಸಂವಿಧಾನದ ಪ್ರಶ್ನೆಗಳನ್ನು ಡಿಸ್ಕಸ್ ಮಾಡೋಣ. ಇದೇ ಹಿಂದಿನ ವಿಡಿಯೋದಲ್ಲಿ ESI 2019ರ ಇತಿಹಾಸದ 21 ಪ್ರಶ್ನೆಗಳನ್ನು ರಿವ್ಯೂ ಮಾಡಿದ್ವಿ. ಇವತ್ತು ಸಂವಿಧಾನದ ಪ್ರಶ್ನೆಗಳು. ಆ್ಯಂಡ್ I hope ಯಾರ್ಯಾರು ಇತ್ತೀಚೆಗೆ ನಮ್ಮ ಕ್ಲಾಸಸ್ ನೋಡ್ತಿದ್ದೀರಾ, ಲಾಸ್ಟ್ ಒಂದು 5-10 ವಿಡಿಯೋಸ್ಗಳಿಂದ ಹೊಸದಾಗಿ ಯಾರು ಕಾಂಪಿಟೇಟಿವ್ ಫೀಲ್ಡಿಗೆ ಎಂಟರ್ ಆಗ್ತಿದ್ದೀರಾ, PSI ಆಗಬೇಕು, ESI ಆಗಬೇಕು, PC ಆಗಬೇಕು ಅಂತ, ಯಾಕಂದರೆ ಇವಾಗ ಮುಂದೆ ಇರೋ ಹುದ್ದೆಗಳು ಅಷ್ಟೇ ಇರೋದು. ಸೊ ನಿಮಗೆ ನಮ್ಮ ವೀಡಿಯೋಸ್ಗಳು ಹೆಲ್ಪ್ ಆಗ್ತಿದ್ದಾವೆ ಅಂತ ಅನ್ಕೋತಾ ಇದ್ದೀನಿ. ಪ್ರತಿ ವಿಡಿಯೋದಲ್ಲೂ ನನ್ನ ಉದ್ದೇಶ ಇಷ್ಟೇ ಆಗಿರುತ್ತೆ, ನಾನು ಯಾವ ಕ್ಲಾಸ್ ಮಾಡ್ತೀನಿ, ಏನು ಇನ್ಫಾರ್ಮೇಷನ್ ಕೊಡ್ತೀನಿ, ನಿಮಗೆ ಈಸಿಯಾಗಿ ಅರ್ಥ ಆಗಬೇಕು. ಸೊ ಇದನ್ನು ಬೇಸ್ಮೆಂಟ್ ತಗೊಂಡು ನನಗಿಂತ ಚೆನ್ನಾಗಿ ಕ್ಲಾಸ್ ಮಾಡೋರು ಅಥವಾ ಒಳ್ಳೊಳ್ಳೆ ಕೋಚಿಂಗ್ ಸೆಂಟರ್ಸ್ಗೆ ಜಾಯ್ನ್ ಆದರೆ ನಿಮಗೆ ಒಳ್ಳೆ ಬೇಸ್ಮೆಂಟ್ ಇರಬೇಕು ಅನ್ನೋದು ನನ್ನ ಆಸೆ. ಸೊ ಇವತ್ತಿನ ವಿಡಿಯೋ ಸಂವಿಧಾನ ESI 2019. ಮೊದಲ ಪ್ರಶ್ನೆ ನೋಡೋಣ. ಸೊ ಫಸ್ಟ್ ಪ್ರಶ್ನೆ, ಹಲವಾರು ಬಾರಿ ಪ್ರಶ್ನೆನ ಕೇಳಿದ್ದಾರೆ, ನೀವು ಕೂಡ ನೋಡಿದ್ದೀರಾ. ಏನಂದರೆ 1976ರ 42ನೇ ಸಂವಿಧಾನದ ತಿದ್ದುಪಡಿ ಪ್ರಸ್ತಾವನೆಗೆ ಯಾವ ಪದಗಳನ್ನು ಸೇರಿಸುತ್ತೆ ಅಂತ. ಸೊ ಹಲವಾರು ಬಾರಿ ಪ್ರಶ್ನೆಗಳನ್ನು ನೋಡಿದ್ದೀರಾ. ಸಂವಿಧಾನದ 42ನೇ ವಿಧಿ ನಮ್ಮ ಭಾರತ ಸಂವಿಧಾನದ ಪ್ರಸ್ತಾವನೆಗೆ ಯಾವ್ಯಾವ ಪದಗಳನ್ನು ಸೇರಿಸ್ತು ಅಂತ ಆನ್ಸರ್ ಗೆಸ್ ಮಾಡಿ. ಸೊ ಸರಿಯಾದಂತಹ ಉತ್ತರ ಮೂರನೇ ಆಪ್ಷನ್, ಸಮಾಜವಾದಿ ಮತ್ತು ಜಾತ್ಯತೀತ. ಈ ಎರಡು ಪದಗಳನ್ನು 42ನೇ ತಿದ್ದುಪಡಿ ನಮ್ಮ ಭಾರತದ ಸಂವಿಧಾನದ ಪ್ರಸ್ತಾವನೆಗೆ ಆ್ಯಡ್ ಮಾಡುತ್ತೆ. ಹಾಗಾದರೆ ಈ 42ನೇ ತಿದ್ದುಪಡಿ ಆಗಿದ್ದು ಯಾವ ವರ್ಷ ಅಂದರೆ 1976. ಈ ತಿದ್ದುಪಡಿಯಲ್ಲಿ ಹಲವಾರು ಬದಲಾವಣೆಗಳನ್ನು ತರ್ತಾರೆ. ಅದಕ್ಕೋಸ್ಕರ ಈ ತಿದ್ದುಪಡಿಯನ್ನು ಮಿನಿ ಸಂವಿಧಾನ ಅಂತ ಕೂಡ ಕರಿತೀವಿ. ಓಕೆ, ಅತ್ಯಂತ ಹೆಚ್ಚು ಅಂದರೆ ಬದಲಾವಣೆಗಳಾಗಿದ್ದು ಈ 42ನೇ ತಿದ್ದುಪಡಿಯಲ್ಲೇ. ಅದಕ್ಕೋಸ್ಕರ ಇದನ್ನು ಮಿನಿ ಸಂವಿಧಾನ ಅಂತ ಕೂಡ ಕರಿತೀವಿ. ಇಲ್ಲೇ ನೋಡಿ, ಮಿನಿ ಸಂವಿಧಾನ ಅಂತ ಕೂಡ ಇದಕ್ಕೆ ಹೆಸರಿದೆ. ಹಾಗಾದರೆ ಈ ತಿದ್ದುಪಡಿಯಲಾದಂತಹ ಕೆಲವು ಪ್ರಮುಖ ಅಂಶಗಳು ಯಾವ್ಯಾವಂದರೆ, ಇಲ್ಲಿ ನೋಡಿ, ಈ ತಿದ್ದುಪಡಿಯ ಅನ್ವಯ ರಾಜ್ಯ ನೀತಿ ನಿರ್ದೇಶಕ ತತ್ವಗಳಿಗೆ, ಡೈರೆಕ್ಟಿವ್ ಪ್ರಿನ್ಸಿಪಲ್ಸ್ ಆಫ್ ಸ್ಟೇಟಿಗೆ 39A, 43A, 48A ಈ ವಿಧಿಗಳನ್ನು ಸೇರಿಸಲಾಗುತ್ತೆ. ಜೊತೆಗೆ 39F ವಿಧಿಗೆ ಬದಲಾವಣೆ ಕೂಡ ಮಾಡಲಾಗುತ್ತೆ. ನಿಮ್ಮ ಕೆಲಸ ಇವಾಗ ಈ ವಿಧಿಗಳು ಏನೇನು ಹೇಳುತ್ತೆ ನೋಟ್ಸ್ ಮಾಡ್ಕೊಂಡಿರ್ಬೇಕು ನೀವು. PSI, ESI, PC ಯಾವುದೇ ಇದ್ರೂ ಕೂಡ ಅದರಲ್ಲೂ PSI, PC ಪರೀಕ್ಷೆಗಳಿಗೆ, ESI ಪರೀಕ್ಷೆಗಳಿಗೆ ಸಂವಿಧಾನದ ಮೇಲೆ ಹೆಚ್ಚು ಪ್ರಶ್ನೆಗಳನ್ನು ಎಕ್ಸ್ಪೆಕ್ಟ್ ಮಾಡ್ಬೋದು. ಜೊತೆಗೆ 51ನೇ ವಿಧಿ ಅಡಿಯಲ್ಲಿ ಮೂಲಭೂತ ಕರ್ತವ್ಯಗಳನ್ನು ಒಳಗೊಂಡಿರುವಂತಹ ಭಾಗ 4A ಸಂವಿಧಾನಕ್ಕೆ ಆ್ಯಡ್ ಮಾಡಲಾಗುತ್ತೆ. 42nd amendment ಪ್ರಕಾರ 1976ರಲ್ಲಿ ಇದಾಗುತ್ತೆ. ಆ್ಯಂಡ್ ಇದು ಕೂಡ ಮೋಸ್ಟ್ ಇಂಪಾರ್ಟೆಂಟ್, ಲೋಕಸಭೆ ಮತ್ತು ರಾಜ್ಯಗಳ ವಿಧಾನಸಭೆಯ ಅಧಿಕಾರಾವಧಿ ಇತ್ತಲ್ಲ, ಇದನ್ನು 5 ವರ್ಷದಿಂದ 6 ವರ್ಷಕ್ಕೆ ಹೆಚ್ಚಿಸ್ತಾರೆ. ಮತ್ತೆ ಇದನ್ನು 44th ಅಮೆಂಡ್ಮೆಂಟಲ್ಲಿ ಕಡಿಮೆ ಮಾಡ್ತಾರೆ. ಸೊ 42ನೇ ತಿದ್ದುಪಡಿಯಲ್ಲಿ ಲೋಕಸಭೆ ಮತ್ತು ರಾಜ್ಯಗಳ ವಿಧಾನಸಭೆಯ ಅಧಿಕಾರಾವಧಿ 5 ವರ್ಷದಿಂದ 6 ವರ್ಷಕ್ಕೆ ಹೆಚ್ಚಿಗೆ ಮಾಡಲಾಗತ್ತೆ. ಇದನ್ನು ಕಮ್ಮಿ ಮಾಡಿದ್ಯಾವುದು? 44th amendment. ಜೊತೆಗೆ ಇನ್ನೊಂದು ಪ್ರಮುಖ ಅಂಶ ಅಂದರೆ ಶಿಕ್ಷಣ, ಅರಣ್ಯ, ತೂಕ ಮತ್ತು ಅಳತೆ, ವನ್ಯಜೀವಿ ರಕ್ಷಣೆ, ನ್ಯಾಯಾಂಗ ಆಡಳಿತ ವಿಷಯಗಳನ್ನು ರಾಜ್ಯ ಪಟ್ಟಿಯಿಂದ ಸಮವರ್ತಿ ಪಟ್ಟಿಗೆ ಸೇರಿಸಲಾಗುತ್ತೆ. ಅಲ್ಲಿಂದ ಈ ಕಡೆ ತೆಗೆದು ಸೇರಿಸ್ತಾರೆ. ಸೊ ಇನ್ನೂ ಜಾಸ್ತಿ ಪಾಯಿಂಟ್ಸ್ಗಳಿದ್ದಾವೆ, ಬಟ್ ಇದು ಮೇಜರ್ ನಿಮಗೆ ನೋಡ್ಕೊಳ್ಳಬೇಕಾಗಿರುವಂಥ ಪಾಯಿಂಟ್ಸ್ಗಳು. ಇದಕ್ಕೋಸ್ಕರ ಈ 42ನೇ ಅಮೆಂಡ್ಮೆಂಟನ್ನು ಮಿನಿ ಸಂವಿಧಾನ ಅಂತ ಕೂಡ ಕರಿತೀವಿ. ಯಾವಾಗ ಆಗಿದ್ದಿದ್ದು? 1976ರಲ್ಲಾಗಿದ್ದು. ನೆಕ್ಸ್ಟ್ ಮುಂದಿನ ಪ್ರಶ್ನೆ, ಭಾರತದ ಸಂವಿಧಾನದ 233ನೇ ವಿಧಿ ಮೇರೆಗೆ ಜಿಲ್ಲಾ ನ್ಯಾಯಾಧೀಶರನ್ನು, ಅಂದರೆ ಜಿಲ್ಲಾ ನ್ಯಾಯಾಧೀಶರು ಇವರಿಂದ ಆಯ್ಕೆಯಾಗುತ್ತಾರೆ. ಪ್ರಶ್ನೆ ಸಿಂಪಲ್ ಇದೆ, ಟಾಪಿಕ್ ಕೂಡ ಕೇಳಿರ್ತೀರ, ಸ್ವಲ್ಪ ಕನ್ಫ್ಯೂಸ್ ಮಾಡ್ತಾರೆ ಆಪ್ಷನಲ್ಲಿ. ಇಲ್ಲಿ ಏನು ಕೇಳ್ತಿದ್ದಾರೆ ಅಂದರೆ, ನಮ್ಮ ಸಂವಿಧಾನದ 233ನೇ ವಿಧಿ ಪ್ರಕಾರ ಜಿಲ್ಲಾ ನ್ಯಾಯಾಧೀಶರನ್ನು ಯಾರು ನೇಮಕ ಮಾಡ್ತಾರೆ? ಆಪ್ಷನ್ ಯಾವ ರೀತಿ ಕೊಟ್ಟಿದ್ದಾರೆ? ಸುಪ್ರೀಂ ಕೋರ್ಟ್ ಸಲಹೆ ಮೇರೆಗೆ ರಾಜ್ಯಪಾಲರು ಆಯ್ಕೆ ಮಾಡ್ತಾರೆ ಅಂತ, ಹೈಕೋರ್ಟ್ ಸಲಹೆ ಮೇರೆಗೆ ರಾಜ್ಯಪಾಲರು ಆಯ್ಕೆ ಮಾಡ್ತಾರೆ ಅಂತ, ಜಿಲ್ಲಾ ನ್ಯಾಯಾಧೀಶರ ಸಲಹೆ ಮೇರೆಗೆ ರಾಜ್ಯಪಾಲರು ಆಯ್ಕೆ ಮಾಡ್ತಾರೆ ಅಂತ, ರಾಜ್ಯ ಸರ್ಕಾರ ಮತ್ತು ಕಾನೂನು ಮಂತ್ರಿ ಸಲಹೆ ಮೇರೆಗೆ ರಾಜ್ಯಪಾಲರು ಆಯ್ಕೆ ಮಾಡ್ತಾರೆ ಅಂತ 4 ಪ್ರಶ್ನೆ ಕೊಟ್ಟಿದ್ದಾರೆ. ಪ್ರಶ್ನೆ ಆಪ್ಷನಲ್ಲಿ ಕನ್ಫ್ಯೂಸ್ ಅಂತೂ ಗ್ಯಾರಂಟಿ ಆಗುತ್ತೆ. ಯಾಕಂದರೆ ಜಿಲ್ಲಾ ನ್ಯಾಯಾಧೀಶರು ಯಾರಡಿ ಬರ್ತಾರೆ ಅನ್ನೋದು ಮೊದಲು ಕನ್ಫ್ಯೂಷನ್ ಆಗುತ್ತೆ. ಯಾರಡಿ ಬಂದರೂ ಕೂಡ ಯಾರು ಅವ್ರನ್ನ ನೇಮಕ ಮಾಡ್ತಾರೆ ಇದು ಇನ್ನೊಂದು ಥರ ಕನ್ಫ್ಯೂಷನ್ ಆಗುತ್ತೆ. ಗೆಸ್ ಮಾಡಿ ಒಂದ್ಸಲ. ಭಾರತ ಸಂವಿಧಾನದ 233ನೇ ವಿಧಿ ಪ್ರಕಾರ ಜಿಲ್ಲಾ ನ್ಯಾಯಾಧೀಶರನ್ನು ಯಾರು ನೇಮಕ ಮಾಡ್ತಾರೆ? ನೆಕ್ಸ್ಟ್ ಅಪ್ಕಮಿಂಗ್ ಪರೀಕ್ಷೆಗಳಲ್ಲಿ ಎಲ್ಲರೂ ಕೇಳ್ಬೋದು ಈ ರೀತಿ ಪ್ರಶ್ನೆನ. ಸೊ ಇದಕ್ಕೆ ಸರಿಯಾದಂತಹ ಉತ್ತರ ಎರಡನೇ ಆಪ್ಷನ್ ಬಿ, ಆಪ್ಷನ್ 2, ಹೈಕೋರ್ಟ್ನ ಸಲಹೆ ಮೇರೆಗೆ ರಾಜ್ಯಪಾಲರು ಜಿಲ್ಲಾ ನ್ಯಾಯಾಧೀಶರನ್ನು ನೇಮಕ ಮಾಡ್ತಾರೆ. ಕ್ಲೀನಾಗಿ ನೋಟ್ ಮಾಡ್ಕೊಳ್ಳಿ ಈ ಪಾಯಿಂಟನ್ನು, ಈ ವಿಧಿ ಹಾಕೊಳ್ಳಿ. 233ನೇ ವಿಧಿ, ಜಿಲ್ಲಾ ನ್ಯಾಯಾಧೀಶರ ನೇಮಕ ಯಾರು ಮಾಡೋದು? ಹೈಕೋರ್ಟ್ನ ಸಲಹೆ ಮೇರೆಗೆ ರಾಜ್ಯಪಾಲರು ಮಾಡ್ತಾರೆ. ಹಾಗಾದರೆ ಈ ಜಿಲ್ಲಾ ನ್ಯಾಯಾಧೀಶ ಆಗಬೇಕು ಅಂದರೆ ಅರ್ಹತೆಗಳೇನಿರಬೇಕು ಅಂದರೆ, ಕೇಂದ್ರ ಅಥವಾ ರಾಜ್ಯದ ಸೇವೆಯಲ್ಲಿಲ್ಲದ ವ್ಯಕ್ತಿ, ಯಾವುದೇ ಸೇವೆಯಲ್ಲಿ ಇರೋಂಗಿಲ್ಲ ಅವರು ಗೌರ್ಮೆಂಟ್ ಕೆಲಸದಲ್ಲಿ, ಕನಿಷ್ಠ 7 ವರ್ಷಗಳ ಕಾಲ ವಕೀಲ ಅಥವಾ ವಾದಿಯಾಗಿದ್ದರೆ ಮತ್ತು ಹೈಕೋರ್ಟ್ನಿಂದ ನೇಮಕಾತಿಗಾಗಿ ಶಿಫಾರಸು ಮಾಡಿದ್ದರೆ ಮಾತ್ರ ಜಿಲ್ಲಾ ನ್ಯಾಯಾಧೀಶರ ನೇಮಕಕ್ಕೆ ಅರ್ಹತೆ ಆಗಿರುತ್ತೆ. ಇತ್ತೀಚೆಗೆ ಇದಕ್ಕೆ ಸಂಬಂಧಪಟ್ಟಾಗೆ ಒಂದು ನ್ಯೂಸ್ ಬರ್ತಿದೆ. ಜುಡಿಷಿಯರಿ ಎಕ್ಸಾಮ್ ಅಂತ ಇತ್ತು ಗೊತ್ತಾ? ಮುಂಚೆ LLB ಮಾಡಿ ಒಂದು ಯಾವುದೋ ಒಂದು ಅವ್ರದ್ದೇ ಒಂದು ಎಕ್ಸಾಮ್ಸ್ ಇತ್ತು. ಅದಾದಮೇಲೆ ಡೈರೆಕ್ಟಾಗಿ ನೀವು ಜಡ್ಜ್ ಎಕ್ಸಾಮ್ ಜಡ್ಜ್ ಆಗ್ಬೋದಾಗಿತ್ತು, ಜಡ್ಜ್ ಎಕ್ಸಾಮ್ಗೆ ಕೂರ್ಬೋದಾಗಿತ್ತು. ಬಟ್ ಇವಾಗ ಸುಪ್ರೀಂ ಕೋರ್ಟ್ ತೀರ್ಪು ಕೊಟ್ಟಿದೆ, LLB ಆಗಿ ನೀವು 3 ವರ್ಷ ಲಾಯರ್ ಆಗಿ ಪ್ರಾಕ್ಟೀಸ್ ಮಾಡಲೇಬೇಕು ಜುಡಿಷಿಯರಿ ಸರ್ವಿಸ್ ಎಕ್ಸಾಮ್ನ ಅಟೆಂಡ್ ಮಾಡೋದಕ್ಕೆ ಅಂತ. ಓಕೆ, ಸೊ ಇದು ಕೂಡ ಇಂಪಾರ್ಟೆಂಟ್. ಜಿಲ್ಲಾ ನ್ಯಾಯಾಧೀಶರ ನೇಮಕ 233 ವಿಧಿ ಪ್ರಕಾರ ಹೈಕೋರ್ಟ್ ಸಲಹೆ ಮೇರೆಗೆ ರಾಜ್ಯಪಾಲರು ಮಾಡ್ತಾರೆ. ಈ ರೀತಿ ಪಾಯಿಂಟ್ಸನ್ನು ಕ್ಲೀನಾಗಿ ಬರ್ಕೊಳ್ಳಿ. ನೆಕ್ಸ್ಟ್, 322ನೇ ವಿಧಿ ಮೇರೆಗೆ ಕೇಂದ್ರ ಲೋಕಸೇವಾ ಆಯೋಗದ ಎಲ್ಲ ವೆಚ್ಚಗಳು ಇವರಿಂದ ಭರಿಸಲ್ಪಡುತ್ತದೆ. ನೋಡಿ, ಈಸಿ ಪ್ರಶ್ನೆಗಳು ಈಸಿಯಾಗಿದ್ದಾವೆ, ಬಟ್ ಕಂಪ್ಲೀಟ್ ಸಿಲೆಬಸ್ಸನ್ನು ಕವರ್ ಮಾಡಿರಬೇಕು. ಸಂವಿಧಾನ ಅಂದರೆ ಬರೀ ಸ್ಟಾರ್ಟಿಂಗ್ ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ ಅಲ್ಲಿ ತನಕ ಓದಿ ನಿಲ್ಸೋರು ಆಗಲ್ಲ. ಕಂಪ್ಲೀಟ್ ನಿಧಿಗಳು, ನಮ್ಮ ಸರ್ಕಾರದ ನಿಧಿಗಳು ಯಾವ್ಯಾವ ಇದ್ದಾವೆ, ಯಾವ್ಯಾವ ನಿಧಿಗಳು ಏನಕ್ಕೆ ಖರ್ಚನ್ನು ವಹಿಸ್ಕೊಳ್ತವೆ ಎಲ್ಲವನ್ನು ಕೂಡ ಓದಿದರೆ ಈ ರೀತಿ ಪ್ರಶ್ನೆಗಳನ್ನು ಅಟೆಂಡ್ ಮಾಡ್ಬೋದು. ನೋಡೋದಕ್ಕೆ ಈಸಿ ಇದೆ, ಬಟ್ ಆಪ್ಷನಲ್ಲಿ ಕನ್ಫ್ಯೂಸ್ ಆಗ್ತೀರಾ. 322ನೇ ವಿಧಿ ಮೇರೆಗೆ ಕೇಂದ್ರ ಲೋಕಸೇವಾ ಆಯೋಗ UPSCಯ ಎಲ್ಲ ಖರ್ಚನ್ನು ಯಾರು ಭರಿಸ್ತಾರೆ? ಆಪ್ಷನ್ ಕೊಟ್ಟಿದ್ದಾರೆ: ಭಾರತದ ಸಾದಿಲ್ವಾರು ನಿಧಿ, ಭಾರತದ ಸಂಚಿತ ನಿಧಿ, ಭಾರತದ ಖಜಾನೆ ನಿಧಿ ಅಥವಾ ಪ್ರತ್ಯೇಕ ಲೋಕಸೇವಾ ಆಯೋಗ ನಿಧಿ ಅಂತ. ಆನ್ಸರ್ ಗೆಸ್ ಮಾಡಿ. ಈ ಪ್ರಶ್ನೆ ತುಂಬ ಚೆನ್ನಾಗಿದೆ. ಈ ರೀತಿ ಫ್ರೇಮ್ ಮಾಡಿದ್ರೆ ಓದಿರೋರು ಅಟೆಂಡ್ ಮಾಡ್ತಾರೆ. ಸೊ ಇದಕ್ಕೆ ಸರಿಯಾದ ಉತ್ತರ ಭಾರತದ ಸಂಚಿತ ನಿಧಿ. ನೋಟ್ ಮಾಡ್ಕೊಳ್ಳಿ. 322ನೇ ಆರ್ಟಿಕಲ್ ಪ್ರಕಾರ ಲೋಕಸೇವಾ ಆಯೋಗ UPSC ಮಾಡುವಂತಹ ಎಲ್ಲ ಖರ್ಚನ್ನು ಯಾರು ವಹಿಸ್ಕೋತಾರೆ ಅಂದರೆ ಭಾರತದ ಸಂಚಿತ ನಿಧಿ. ಆ್ಯಂಡ್ ಇಲ್ಲಿ ನೋಡಿ, ಸರ್ಕಾರವು ಸಂಗ್ರಹಿಸಿದ ಎಲ್ಲ ಹಣ, ಬಹಿರಂಗ ಸಾಲಗಳು, ಖಜಾನೆ ಬಿಲ್ಗಳು ಮತ್ತು ಇತರ ರಾಷ್ಟ್ರಗಳು ಅಥವಾ ಅಂತಾರಾಷ್ಟ್ರೀಯ ಸಂಸ್ಥೆಗಳಿಂದಂಥ ಪಡೆದ ಸಾಲಗಳು ಯಾವಾಗಲೂ ಕೂಡ ಈ ನಿಧಿಗೆ ಜಮೆಯಾಗುತ್ತೆ. ಭಾರತದ ಸಂಚಿತ ನಿಧಿಗೆ ಇಷ್ಟೂ ಕೂಡ ಜಮೆಯಾಗುತ್ತೆ. ಜೊತೆಗೆ ಇದನ್ನು ಭಾರತೀಯ ಸಂವಿಧಾನದ 266 ಸಬ್ 1ನೇ ವಿಧಿಯಲ್ಲಿ ಪ್ರಕಾರ ಸ್ಥಾಪಿಸಲಾಗಿದೆ. ಅಂದರೆ 266/1 ಅಂದರೆ ಇದು ಭಾರತದ ಸಂಚಿತ ನಿಧಿ ಬಗ್ಗೆ ಹೇಳ್ತಿದೆ. ಇಲ್ಲಿ ಕೊಟ್ಟಿರುವಂಥ 322 ಇದು UPSC ಅದರ ಖರ್ಚನ್ನು ಎಲ್ಲಿಂದ ಬರ್ಸುತ್ತೆ ಅಂತ ಹೇಳುವಂತಹ ಆರ್ಟಿಕಲ್. ಓಕೆ, ಇಲ್ಲಿ ಎರಡು ಆರ್ಟಿಕಲ್ ನೆನ್ಪಿಟ್ಕೊಳ್ಳಿ. 266/1 ಇದು ಭಾರತದ ಸಂಚಿತ ನಿಧಿಯನ್ನು ಸ್ಥಾಪನೆ ಮಾಡುತ್ತೆ. 322 ಇದು UPSC ಮಾಡುವಂಥ ಎಲ್ಲ ಖರ್ಚನ್ನು ಭಾರತದ ಸಂಚಿತ ನಿಧಿ ಭರಿಸುತ್ತೆ ಅಂತ ಹೇಳುತ್ತೆ. ಓಕೆ, ಈ ರೀತಿ ಪಾಯಿಂಟ್ಸ್ಗಳು ಕೂಡ ನಿಮಗೆ ಮುಂದೆ ಪರೀಕ್ಷೆಯಲ್ಲಿ ಹೆಲ್ಪ್ ಆಗುತ್ತೆ. ಸೊ ಈ ನಿಧಿಗಳ ಬಗ್ಗೆ ಇನ್ನೊಂದು ಸ್ವಲ್ಪ ಪಾಯಿಂಟ್ಸ್ಗಳನ್ನ ಆ್ಯಡ್ ಮಾಡ್ಕೊಳ್ಳಿ. ಸಂಚಿತ ನಿಧಿ ಇಂಗ್ಲೀಷಲ್ಲಿ ಕನ್ಸಾಲಿಡೇಟೆಡ್ ಫಂಡ್ಸ್ ಅಂತ ಕರಿತೀವಿ. ಭಾರತದ ರಾಷ್ಟ್ರಪತಿಗಳಿಗೆ ಪಾವತಿಸುವ ವೇತನಗಳು ಮತ್ತು ಭತ್ಯೆಗಳು ಹಾಗೆಯೇ ಅವರ ಸ್ಥಾನಕ್ಕೆ ಸಂಬಂಧಿಸಿದಂತಹ ಎಲ್ಲ ವೆಚ್ಚಗಳನ್ನು ಈ ಸಂಚಿತ ನಿಧಿಯಿಂದ ಭರಿಸ್ತಾರೆ. ಇಲ್ಲಿ ಯಾವ ರೀತಿ UPSC ಮಾಡುವಂಥ ಖರ್ಚನ್ನು ಯಾವ ನಿಧಿ ಭರಿಸುತ್ತೆ ಅಂತ ಪ್ರಶ್ನೆ ಬಂತೋ ಅದೇ ರೀತಿ ಮುಂದಿನ ಪರೀಕ್ಷೆಗಳಲ್ಲಿ ಭಾರತದ ರಾಷ್ಟ್ರಪತಿಗಳಿಗೆ ವೇತನ ನೀಡುವ ಅಥವಾ ಅವರ ಖರ್ಚನ್ನು ಭರಿಸುವ ನಿಧಿ ಯಾವುದು ಅಂತ ಪ್ರಶ್ನೆ ಕೇಳ್ಬೋದು. ಇಲ್ಲಿ ನಿಮಗೆ ಗೊತ್ತಾಯಿತು, ಭಾರತದ ರಾಷ್ಟ್ರಪತಿಗಳಿಗೆ ಪಾವತಿಸುವಂತಹ ವೇತನ, ಭತ್ಯೆಗಳು ಹಾಗೆ ಅವರ ಸ್ಥಾನಕ್ಕೆ ಸಂಬಂಧಿಸಿದಂತಹ ಖರ್ಚು. ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಕೊಟ್ಟಿದ್ದಾರೆ.
ಅಲ್ಲಿ ಅವರಿಗೆ ಮಾಡ್ತಿರುವಂತಹ ಖರ್ಚಲ್ಲ, ಆ ರಾಷ್ಟ್ರಪತಿ ಎಂಬ ಸ್ಥಾನಕ್ಕೆ ಮಾಡ್ತಿರುವಂತಹ ಖರ್ಚನ್ನು ಭರಿಸುವಂತಹ ನಿಧಿ ಯಾವುದು ಅಂದರೆ ಸಂಚಿತ ನಿಧಿ. ಎರಡನೇ ಪಾಯಿಂಟ್ ನೋಡಿ, ರಾಜ್ಯಸಭೆಯ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು ಹಾಗೂ ಲೋಕಸಭೆಯ ಸ್ಪೀಕರ್ ಮತ್ತು ಉಪಸಭಾಪತಿಗಳಿಗೆ ಸಂಬಳ ಮತ್ತು ಭತ್ಯೆಯನ್ನು ಈ ನಿಧಿಯಿಂದಲೇ ಕೊಡ್ತಾರೆ. ಇಲ್ಲಿ ಇನ್ನೊಂದು, ರಾಜ್ಯಸಭೆಯ ಅಧ್ಯಕ್ಷರು ಯಾರಾಗಿರ್ತಾರೆ? ಉಪರಾಷ್ಟ್ರಪತಿಗಳಾಗಿರ್ತಾರೆ. ಸೊ ಅವ್ರದ್ದು ಕೂಡ ಈ ನಿಧಿನೇ ನೋಡ್ಕೊಳ್ಳುತ್ತೆ. ಸುಪ್ರೀಂ ಕೋರ್ಟ್ ನ್ಯಾಯಾಧೀಶರ ವೇತನಗಳು, ಭತ್ಯೆಗಳು ಮತ್ತು ಪಿಂಚಣಿಗಳು, ಹೈಕೋರ್ಟ್ ನ್ಯಾಯಾಧೀಶರ ಪಿಂಚಣಿಗಳು ಎಲ್ಲ ಕೂಡ ಸಂಚಿತ ನಿಧಿ, ಕನ್ಸಾಲಿಡೇಟೆಡ್ ಫಂಡಿಂದನೇ ಭರಿಸ್ತಾರೆ. ಇದೇ ರೀತಿ ಹಲವಾರು ನಿಧಿಗಳಿದ್ದಾವೆ ನಮ್ಮ ಭಾರತ ಸರ್ಕಾರದಲ್ಲಿ. ಅದ್ರ ಬಗ್ಗೆ ಕೂಡ ನೋಟ್ ಮಾಡ್ಕೊಳ್ಳಿ. ಸಂಚಿತ ನಿಧಿ ಇಲ್ಲೇ ನೋಡಿದ್ರಲ್ಲ, ನಿಮಗೆ ಒಂದು ಪ್ರಶ್ನೆ ನೋಡಿದಾಗ ಬರೀ ಆನ್ಸರ್ ತಿಳ್ಕೊಂಡು ಹೋಗೋದಕ್ಕಿಂತ ಈ ರೀತಿ ಇದ್ರ ಬಗ್ಗೆ ವಿಷಯ ತಿಳ್ಕೊಂಡ್ರಿ. ಇವಾಗ ನೆಕ್ಸ್ಟು ಸಾದಿಲ್ವಾರು ನಿಧಿ ಅಂದರೆ ಏನು, ಖಜಾನೆ ನಿಧಿ ಅಂದರೆ ಏನು, ಈ ರೀತಿ ನಿಮ್ಮದೇ ಆದಂಥ ನೋಟ್ಸನ್ನು ಪ್ರಿಪೇರ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಮುಂದಿನ ಪ್ರಶ್ನೆ, ಭಾರತೀಯ ಸಂವಿಧಾನದ ಯಾವ ವಿಧಿ ಭಾರತವನ್ನು ರಾಜ್ಯಗಳ ಒಕ್ಕೂಟ ಎಂದು ಘೋಷಣೆ ಮಾಡುತ್ತೆ? ಸೊ ನಾವು ಒಂದು ಪ್ರಶ್ನೆ ಎಕ್ಸ್ಪೆಕ್ಟ್ ಮಾಡ್ಬೋದು, ಬಟ್ I hope ಇವಾಗ ಬರ್ತಿರುವಂಥ ಪರೀಕ್ಷೆಗಳಲ್ಲಿ ಇಷ್ಟು ಈಸಿಯಾಗಿ ಪ್ರಶ್ನೆಗಳು ಬರುತ್ತೆ ಅಂತ ಎಕ್ಸ್ಪೆಕ್ಟ್ ಮಾಡೋಕ್ಕಾಗಲ್ಲ. ಹಿಂದೆ ಕೇಳ್ತಿದ್ರು, ಪ್ರತಿಯೊಂದು ಪರೀಕ್ಷೆಯಲ್ಲಿ ಕೂಡ ಒಂದು ಅಂದರೆ ಯಾವ ಆರ್ಟಿಕಲ್ ಏನು ಹೇಳುತ್ತೆ ಇದ್ರ ಮೇಲೆ ಪ್ರಶ್ನೆ ಇದ್ದೇ ಇರ್ತಿತ್ತು. ಇಲ್ಲೇನು ಕೇಳಿದ್ದಾರೆ, ಭಾರತೀಯ ಸಂವಿಧಾನದ ಯಾವ ವಿಧಿ ಭಾರತವನ್ನು ರಾಜ್ಯಗಳ ಒಕ್ಕೂಟ ಅಂತ ಘೋಷಣೆ ಮಾಡುತ್ತೆ? ಸಿಂಪಲ್ ಆಗಿರೋದು, ಗೆಸ್ ಮಾಡಿ ಸರಿ ಉತ್ತರವನ್ನು. ಸರಿಯಾದ ಉತ್ತರ ಆರ್ಟಿಕಲ್ 1. ಸೊ ಆರ್ಟಿಕಲ್ 1 ಭಾರತವನ್ನು ರಾಜ್ಯಗಳ ಒಕ್ಕೂಟ ಅಂತ ಘೋಷಣೆ ಮಾಡುತ್ತೆ. ಈ ರೀತಿ ಸಂವಿಧಾನದಲ್ಲಿ ಒಂದು ನೋಟ್ ಮಾಡಿದ್ರೆ ನಿಮಗೊಂದು 45ರಿಂದ 50 ಸ್ಪೆಸಿಫಿಕ್ ಆಗಿರುವಂತಹ ವಿಧಿಗಳು ಸಿಗ್ತವೆ, ಪ್ರಶ್ನೆ ಕೇಳ್ಬೋದಂತಹ ವಿಧಿಗಳು. ಮೀನ್ಸ್ ನಾನು ಫ್ರಾಂಕ್ಲಿ ಹೇಳ್ಬೇಕಂದ್ರೆ ಈ ರೀತಿ ಪ್ರಶ್ನೆಗಳು ಈಗ ಎಕ್ಸ್ಪೆಕ್ಟ್ ಮಾಡೋಕ್ಕೆ ಹೋಗಬೇಡಿ, ಇಷ್ಟು ಈಸಿಯಾಗಿ ಪ್ರಶ್ನೆಗಳನ್ನು ಕೇಳೋದು ಇಲ್ಲ ಅವರು. ಜಸ್ಟ್ ನಿಮಗೊಂದು ರಿವಿಷನ್ ಆಗಲಿ ಅಂತಷ್ಟೆ. ನೆಕ್ಸ್ಟ್ ಇದು ಕೂಡ ಚೆನ್ನಾಗಿದೆ ನೋಡಿ. ಇಲ್ಲಿಯವರೆಗೂ ಭಾರತದಲ್ಲಿ ಎಷ್ಟು ಬಾರಿ ಹಣಕಾಸು ತುರ್ತು ಪರಿಸ್ಥಿತಿ ಹೇರಲಾಗಿದೆ? ಇಲ್ಲಿಯವರೆಗೂ ನಮ್ಮ ಇಂಡಿಯಾದಲ್ಲಿ ಎಷ್ಟು ಬಾರಿ ಫೈನಾನ್ಷಿಯಲ್ ಎಮರ್ಜೆನ್ಸಿಯನ್ನು ಹೇರಿಕೆ ಮಾಡಿದ್ದಾರೆ ಅಂತ ಪ್ರಶ್ನೆ. ಆಪ್ಷನ್ 1 ಬಾರಿ, 2 ಬಾರಿ, 3 ಬಾರಿ ಎಂದೂ ಅಲ್ಲ. ಸೊ ಎಲ್ರಿಗೂ ಗೊತ್ತಿರೋದೆ, ಇದುವರೆಗೂ ನಮ್ಮ ಇಂಡಿಯಾದಲ್ಲಿ ಯಾವಾಗಲೂ ಕೂಡ ಹಣಕಾಸು ತುರ್ತು ಪರಿಸ್ಥಿತಿ ಹೇರಿಕೆ ಆಗಿಲ್ಲ. ಓಕೆ, ಸೊ ಎಂದೂ ಇಲ್ಲ, ಯಾವಾಗಲೂ ಕೂಡ ಆಗಿಲ್ಲ. ಸೊ ನೀವು ಈ ರೀತಿ ಪ್ರಶ್ನೆಗಳನ್ನ ನೋಡಿದಾಗ ಏನು ಓದ್ಕೋಬೇಕು? ಇಲ್ಲೇನು ಕೇಳಿದ್ದಾರೆ? ತುರ್ತು ಪರಿಸ್ಥಿತಿ. ಹಾಗಾದರೆ ಹಣಕಾಸು ತುರ್ತು ಪರಿಸ್ಥಿತಿ ಅಂತ ಕೇಳಿದ್ದಾರೆ. ಇದು ಬಿಟ್ಟು ಬೇರೆ ಕೂಡ ಇದೆಯಾ ಅಂತ ನೀವು ನೋಟ್ ಮಾಡ್ಕೋಬೇಕಾಗತ್ತೆ. ಸಂವಿಧಾನದ ಭಾಗ 18ರ ಅಡಿಯಲ್ಲಿ 352ನೇ ವಿಧಿಯಿಂದ 360ನೇ ವಿಧಿವರೆಗೂ ತುರ್ತು ಪರಿಸ್ಥಿತಿ ಬಗ್ಗೆ ವಿವರಣೆ ಕೊಡ್ತಾರೆ. ಇಲ್ಲಿ ರಾಷ್ಟ್ರೀಯ ತುರ್ತು ಪರಿಸ್ಥಿತಿ, ರಾಜ್ಯ ತುರ್ತು ಪರಿಸ್ಥಿತಿ, ಆರ್ಥಿಕ ತುರ್ತು ಪರಿಸ್ಥಿತಿ ಈ ಮೂರು ಕೂಡ ಇದ್ದಾವೆ. ಇವೆರಡು ಹೇರಿಕೆ ಆಗಿದ್ದಾವೆ ನಮ್ಮ ಇಂಡಿಯಾದಲ್ಲಿ. ಬಟ್ ಯಾವತ್ತೂ ಕೂಡ ಆರ್ಥಿಕ ತುರ್ತು ಪರಿಸ್ಥಿತಿ ಆರ್ಟಿಕಲ್ 360 ಯಾವತ್ತೂ ಕೂಡ ನಮ್ಮ ಇಂಡಿಯಾದಲ್ಲಿ ಬಂದಿಲ್ಲ. ನೋಟ್ ಮಾಡ್ಕೊಳ್ಳಿ ಇದು.
ನೆಕ್ಸ್ಟ್, ಚುನಾವಣಾ ಸುಧಾರಣೆಗಳಿಗೆ ಈ ಕೆಳಗಿನ ಯಾವ ಸಮಿತಿಗಳು ಸಂಬಂಧಿಸಿವೆ? ಸಮಿತಿಗಳ ಮೇಲೆ ಆ್ಯಸ್ ಯೂಶುವಲ್ ಪ್ರಶ್ನೆಗಳನ್ನು ಎಕ್ಸ್ಪೆಕ್ಟ್ ಮಾಡ್ಬೋದು. ಈಗಲೂ ಕೂಡ 2025ರಲ್ಲೂ ಕೂಡ ಬರುವಂಥ ಪ್ರಶ್ನೆ ಪತ್ರಿಕೆಯಲ್ಲಿ ಸಮಿತಿಗಳ ಮೇಲೆ ಪ್ರಶ್ನೆ ಬರುತ್ತೆ, ಬಟ್ ಸ್ಟೇಟ್ಮೆಂಟ್ ರೀತಿ ಪ್ರಶ್ನೆಗಳನ್ನು ಕೇಳ್ತಾರೆ. ಇಲ್ಲೇನು ಕೇಳಿದ್ದಾರೆ, ಎರಡು ಸಮಿತಿಗಳನ್ನು ಕೊಟ್ಟಿದ್ದಾರೆ. ಒಂದು ಗೋಸ್ವಾಮಿ ಸಮಿತಿ, ಇನ್ನೊಂದು ಇಂದ್ರಜಿತ್ ಗುಪ್ತಾ ಸಮಿತಿ. ಈ ಎರಡು ಸಮಿತಿಗಳಲ್ಲಿ ಚುನಾವಣಾ ಸುಧಾರಣೆಗಳಿಗೆ ಸಂಬಂಧಪಟ್ಟಂತಹ ಸಮಿತಿಗಳು ಯಾವುದು ಪತ್ತೆ ಮಾಡಿ ಅಂತ ಕೊಟ್ಟಿದ್ದಾರೆ. ಆಪ್ಷನ್ ಎ ಮಾತ್ರ, ಆಪ್ಷನ್ 2 ಬಿ ಮಾತ್ರ, ಎ ಮತ್ತು ಬಿ ಎರಡೂ ಕೂಡ, ನಾಲ್ಕನೇದು ಯಾವುದೂ ಇಲ್ಲ ಅಂತ. ಸೊ ಗೆಸ್ ಮಾಡಿ, ಸರಿಯಾದಂತಹ ಉತ್ತರ ಎ ಮತ್ತು ಬಿ ಎರಡೂ ಕೂಡ. ಸೊ ನೋಟ್ ಮಾಡ್ಕೊಳ್ಳಿ ಈ ಕಡೆ, ಗೋಸ್ವಾಮಿ ಸಮಿತಿ, ಇಂದ್ರಜಿತ್ ಗುಪ್ತಾ ಸಮಿತಿ, ಈ ಎರಡು ಸಮಿತಿಗಳು ಕೂಡ ಚುನಾವಣಾ ಸುಧಾರಣೆಗೆ ಸಂಬಂಧಪಟ್ಟಂತಹ ಸಮಿತಿಗಳು. ನೆಕ್ಸ್ಟ್ ಎಲ್ಲೇ ಪ್ರಶ್ನೆ ಬಂದರೂ ಮಿಸ್ ಮಾಡೋ ಹಾಗಿಲ್ಲ. ಈ ರೀತಿ ಪ್ರಶ್ನೆ ನೋಡಿದ್ಮೇಲೆ ನೀವು ಯಾವ ರೀತಿ ನೋಟ್ಸ್ ಮಾಡ್ಕೋಬೇಕು ಅಂದರೆ ನಿಮ್ಮ ನೋಟ್ಸ್ ಈ ರೀತಿ ಇರಬೇಕು. ಸಮಿತಿಗಳ ಮೇಲೆ ಯಾವಾಗ ಯಾವಾಗ ಓದ್ತಿರ್ತೀರಾ ಅವಾಗವಾಗ ಸ್ವಲ್ಪ ನೋಟ್ಸ್ ಮಾಡ್ಕೊಬಿಡಿ ಈ ರೀತಿ. ಸೊ ಇದು ಕೆಲವೊಂದು ಸಮಿತಿಗಳು ಇಷ್ಟೇ ಅಂತಲ್ಲ, ತುಂಬ ಸಮಿತಿಗಳಿದ್ದಾವೆ. ನಿಮ್ಮ ನೋಟ್ಸಲ್ಲಿ ಸಂವಿಧಾನ ನೋಟ್ಸ್ ಮಾಡ್ತೀರಾ, ಹಿಂದ್ಗಡೆ ಮಿನಿಮಮ್ ಅಂದರೂ 60ರಿಂದ 70 ಸಮಿತಿಗಳ ಹೆಸರಿರ್ಬೇಕು ಅದರಲ್ಲಿ. ಇಲ್ಲಿ ಅಜಿತ್ ಕುಮಾರ್ ಸಮಿತಿ ಸೇನಾ ವೇತನ ಶ್ರೇಣಿಗಳ ಬಗ್ಗೆ ಹೇಳುತ್ತೆ, ಅಂದರೆ ಅದ್ರ ಬಗ್ಗೆ ಶಿಫಾರಸು ಮಾಡಿದ ಸಮಿತಿ. ಆತ್ರೇಯ ಸಮಿತಿ IDBI ಪುನರಚನೆ, ಬಾಸೆಲ್ ಸಮಿತಿ ಬ್ಯಾಂಕಿಂಗ್ ಮೇಲ್ವಿಚಾರಣೆ, ಬೋರಾಲಾಲ್ ಸಮಿತಿ ಮೋಟಾರ್ ವಾಹನ ತೆರಿಗೆಯಲ್ಲಿ ಹೆಚ್ಚಳಕ್ಕೆ ಸಂಬಂಧಪಟ್ಟಂಥ ಸಮಿತಿ, ಹನುಮಂತರಾವ್ ಸಮಿತಿ ರಸಗೊಬ್ಬರ, ಜಾನಕಿರಾಮನ್ ಸಮಿತಿ ಸೆಕ್ಯೂರಿಟೀಸ್ ವಹಿವಾಟುಗಳು, ಜೆ ಇರಾನಿ ಸಮಿತಿ ಕಂಪನಿ ಕಾನೂನು ಸುಧಾರಣೆ, ಕೇಳ್ಕರ್ ಸಮಿತಿ ತೆರಿಗೆ ರಚನೆ ಸುಧಾರಣೆಗಳಿಗೆ ಸಂಬಂಧಪಟ್ಟಿದ್ದು, ಕುಸ್ರೋ ಸಮಿತಿ ಕೃಷಿ ಸಾಲ. ಅಂದರೆ ಎಕ್ಸಾಂಪಲ್ ಅಂದರೆ ಕೃಷಿ ಸಾಲಕ್ಕೆ ಸಂಬಂಧಪಟ್ಟಂಥ ಸಮಿತಿ ಯಾವುದು, ಈ ರೀತಿ ಕೂಡ ಪ್ರಶ್ನೆ ಬರ್ಬೋದು. ಅಥವಾ ಕುಸ್ರೋ ಸಮಿತಿ ಕೊಟ್ಟು ಈ ಸಮಿತಿ ಯಾವುದಕ್ಕೆ ಸಂಬಂಧಪಟ್ಟಿದೆ, ಈ ರೀತಿ ಕೂಡ ಪ್ರಶ್ನೆ ಬರ್ಬೋದು. ಮಲ್ಹೋತ್ರಾ ಸಮಿತಿ ವಿಮಾ ಕ್ಷೇತ್ರದ ವಿಶಾಲ ಚೌಕಟ್ಟಿನ ಬಗ್ಗೆ, ಮರಾಠೆ ಸಮಿತಿ ನಗರ ಸಹಕಾರ ಬ್ಯಾಂಕ್ಗಳಿಗೆ ಶಿಫಾರಸು, ಇನ್ನು ಮಶ್ಲೇಕರ್ ಸಮಿತಿ ಆಟೋ ಇಂಧನ ನೀತಿ. ಈ ರೀತಿ ನಿಮ್ಮ ನೋಟ್ಸ್ ಪ್ರಿಪೇರ್ ಆಗಿರಬೇಕು. ಒಂದು ಪ್ರಶ್ನೆ ಓದಿದ್ರಿ ಅಂದರೆ ಆ ಪ್ರಶ್ನೆನ ನೋಟ್ ಮಾಡ್ಕೊಂಡ್ರಿ ಅಂದರೆ ಆ 4 ಆಪ್ಷನ್ಗೆ ಸೀಮಿತ ಆಗಬೇಡಿ, ಅದಕ್ಕೆ ಸಂಬಂಧಪಟ್ಟಾಗ ಮಾಹಿತಿ ಇದ್ದರೆ ಬರ್ಕೊಳ್ತಾ ಹೋಗಿ. ಬೇಕಾದ್ರೆ ನೀವು ಇದನ್ನೇ ಸಪ್ರೇಟ್ ನೋಟ್ಸ್ ಮಾಡಿದ್ರೂ ಓಕೆ, ನಿಮ್ಮದು ಒರಿಜಿನಲ್ ನೋಟ್ಸ್ ಒಂದಿದ್ದು ಅಥವಾ ನೀವು ಡೈಲಿ ಎಷ್ಟು MCQಗಳನ್ನು ಬಿಡಿಸ್ತಾ ಹೋಗ್ತೀರಾ ಅದಕ್ಕೆ ಸಪ್ರೇಟ್ ನೋಟ್ಸ್ ಮಾಡಿದ್ರು ಕೂಡ ನೋ ಪ್ರಾಬ್ಲಮ್. ಓಕೆ, ನೆಕ್ಸ್ಟ್, ಒಬ್ಬ ಸಾರ್ವಜನಿಕ ನೌಕರನು ಸಾರ್ವಜನಿಕ ಕರ್ತವ್ಯಗಳನ್ನು ಮಾಡಲು ವಿಫಲನಾದಾಗ ಈ ಕೆಳಗಿನ ಯಾವ ರಿಟ್ಟನ್ನು ನ್ಯಾಯಾಲಯ ಜಾರಿ ಮಾಡಬಹುದು? ಸೊ ಎಕ್ಸ್ಪೆಕ್ಟ್ ಮಾಡ್ಬೋದು ರಿಟ್ಗಳ ಮೇಲೆ ಅರ್ಜಿಯನ್ನು, ಬಟ್ 2025ರಲ್ಲಿ ಸೇಮ್ ಸ್ಟೇಟ್ಮೆಂಟ್ ರೀತಿ ಪ್ರಶ್ನೆಗಳಲ್ಲಿ ಎಕ್ಸ್ಪೆಕ್ಟ್ ಮಾಡ್ಬೋದು ಅಥವಾ ಸ್ವಲ್ಪ ಕನ್ಫ್ಯೂಸ್ ಮಾಡಿರ್ತಾರೆ. ಸೊ ತುಂಬ ಜನಕ್ಕೆ ಈಸಿಯಾಗಿ ಗೊತ್ತಿರುತ್ತೆ ಸರ್ಶಿಯೋರರಿ.
ಇದ್ರ ಬಗ್ಗೆ ಒಂದು ವಿಡಿಯೋ ಮಾಡಿದ್ದೀನಿ, ಕಂಪ್ಲೀಟ್ 5 ನಿಮಿಷ, ಅಂದರೆ 5 ರಿಟ್ಸನ್ನು 15 ನಿಮಿಷದಲ್ಲಿ ಎಕ್ಸ್ಪ್ಲೈನ್ ಮಾಡಿದ್ದೀನಿ. ಜಸ್ಟ್ ಈ ವಿಡಿಯೋ ನೋಡಿದ್ರೆ ನಿಮಗೆ ಕಂಪ್ಲೀಟ್ ಆಗಿರುವಂಥ ಮಾಹಿತಿ ಸಿಗುತ್ತೆ. ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಹಾಕಿರ್ತೀನಿ, ಮಿಸ್ ಮಾಡದೆ ಈ ವಿಡಿಯೋ ನೋಡಿ. ಈ ರಿಟ್ಗಳ ಮೇಲೆ ನಾವು ಪ್ರಶ್ನೆನ ಹಲವಾರು ಸಲ ನೋಡಿದ್ದೀವಿ. ನೆಕ್ಸ್ಟ್ ಮುಂದಿನ ಪರೀಕ್ಷೆಗಳಲ್ಲಿ ಕೂಡ ಇದ್ರ ಮೇಲೆ ಪ್ರಶ್ನೆ ಬರ್ಬೋದು. ಪ್ರಶ್ನೆ ಅಂತೂ ಬರುತ್ತೆ, ಆ ಟಾಪಿಕ್ ಅಂತೂ ಚೇಂಜ್ ಆಗಲ್ಲ, ಕೇಳುವಂತಹ ಕ್ವಾಲಿಟಿ, ಕೇಳುವಂತಹ ಫಾರ್ಮ್ಯಾಟ್ ಚೇಂಜ್ ಆಗ್ಬೋದು. ಈ ರಿಟ್ಗಳಲ್ಲಿ ನಿಮಗೆ ಹೊಂದಿಸಿ ಬರೆಯರಲ್ಲಿ ಕೂಡ ಪ್ರಶ್ನೆ ಬರ್ಬೋದು, ಸ್ಟೇಟ್ಮೆಂಟ್ ರೀತಿ ಕೂಡ ಪ್ರಶ್ನೆ ಬರ್ಬೋದು. ಓಕೆ, ನೆಕ್ಸ್ಟ್, ಈ ಕೆಳಗಿನ ಯಾವ ತಿದ್ದುಪಡಿಗಳಿಂದ ಆಸ್ತಿಯ ಹಕ್ಕು ಮೂಲಭೂತ ಹಕ್ಕುಗಳಿಂದ ತೆಗೆದುಹಾಕಲಾಗಿತ್ತು? ಇದು ಕೂಡ ರಿಪೀಟೆಡ್ ಪ್ರಶ್ನೆ. ಆಸ್ತಿಯ ಹಕ್ಕು ಮೇಲೆ PC PSI ತುಂಬ ಸಲ ಪ್ರಶ್ನೆಗಳನ್ನು ಕೇಳಿದ್ದಾರೆ. ಜೊತೆಗೆ SSC ಎಕ್ಸಾಮಲ್ಲಿ ಕೂಡ, SSLC ಎಲ್ಲ SSC north ಇಂಡಿಯಾದಲ್ಲಿ ನಡೆಯುತ್ತಲ್ಲ, ಆ ಎಕ್ಸಾಮಲ್ಲಿ ಕೂಡ ತುಂಬ ಸಲ ಪ್ರಶ್ನೆಗಳನ್ನು ಕೇಳಿದ್ದಾರೆ. 24ನೇ ತಿದ್ದುಪಡಿ, 42ನೇ ತಿದ್ದುಪಡಿ, 44, 25. ಸರಿ ಉತ್ತರ ಗೆಸ್ ಮಾಡಿ. ಆಸ್ತಿಯ ಹಕ್ಕನ್ನು ತೆಗೆದು ಹಾಕಿದಂತಹ ತಿದ್ದುಪಡಿ 44ನೇ ತಿದ್ದುಪಡಿ. 44ನೇ ತಿದ್ದುಪಡಿ ಇನ್ನೊಂದು ಕೆಲಸ ಮಾಡುತ್ತೆ. 42ನೇ ತಿದ್ದುಪಡಿಯಲ್ಲಿ ಲೋಕಸಭೆ ಮತ್ತು ವಿಧಾನಸಭೆಯ ಅವಧಿಯನ್ನು 5 ವರ್ಷದಿಂದ 6 ವರ್ಷಕ್ಕೆ ಮಾಡಿರ್ತಾರೆ. ಬಟ್ 44th ಅಮೆಂಡ್ಮೆಂಟಲ್ಲಿ ಮತ್ತೆ ಅದನ್ನು 6 ವರ್ಷ ಬೇಡ, 5 ವರ್ಷಕ್ಕೆ ಮಾಡಿ ಅಂತ ಸ್ಟಾಪ್ ಮಾಡಿ ಅಂತಾರೆ. ಈಗಲೂ ಕೂಡ ಲೋಕಸಭೆ ಮತ್ತು ವಿಧಾನಸಭೆ 5 ವರ್ಷ ಇದೆ, ರಾಜ್ಯಸಭೆ ಮತ್ತು ವಿಧಾನ ಪರಿಷತ್ 6 ವರ್ಷ ಇದೆ. ಸೊ 44th 44ನೇ ತಿದ್ದುಪಡಿ ಆಸ್ತಿಯ ಹಕ್ಕನ್ನು ಮೂಲಭೂತ ಹಕ್ಕುಗಳಿಂದ ತೆಗೆದುಹಾಕುತ್ತೆ. 44ನೇ ತಿದ್ದುಪಡಿ 1978, 42ನೇದು 1976. ನೀವು ತಿದ್ದುಪಡಿಲಿ ಈ ಎರಡು ತಿದ್ದುಪಡಿಗಳ ಬಗ್ಗೆ 100% ತಿಳ್ಕೊಳ್ಳೇಬೇಕು. 76 42ನೇ ತಿದ್ದುಪಡಿ, 78 44th. So ಈ ಕಾಯ್ದೆಯಲ್ಲಿ ಮಾಡಲಾದಂತಹ ಮಾರ್ಪಾಡುಗಳಿಂದ ಆಸ್ತಿಯ ಹಕ್ಕನ್ನು ತೆಗೆದುಹಾಕಲಾಗುತ್ತೆ ಮೂಲಭೂತ ಹಕ್ಕುಗಳಿಂದ. ಆಸ್ತಿಯ ಹಕ್ಕನ್ನು ಮೂಲಭೂತ ಹಕ್ಕುಗಳ ಪಟ್ಟಿಯಿಂದ ತೆಗೆದು ಆರ್ಟಿಕಲ್ 300A ಅಡಿಯಲ್ಲಿ ಕಾನೂನುಬದ್ಧ ಹಕ್ಕಾಗಿ ಮಾರ್ಪಾಟು ಮಾಡಿದ್ದಾರೆ. ಬರೀ ನಮಗೆ ಆಸ್ತಿಯ ಹಕ್ಕು ಯಾವ ತಿದ್ದುಪಡಿ ತೆಗೆದಾಕ್ತು ಅನ್ನೋದ್ರ ಜೊತೆಗೆ ತೆಗೆದಾಕಿದ್ಮೇಲೆ ಪ್ರೆಸೆಂಟ್ಲಿ ಅದು ಎಲ್ಲಿದೆ, 300A article ಅಡಿಯಲ್ಲಿ ಆಸ್ತಿಯ ಹಕ್ಕು ಇವಾಗ ಕಾನೂನುಬದ್ಧ ಹಕ್ಕಾಗಿದೆ. ಓಕೆ, ನೆಕ್ಸ್ಟ್, ಭಾರತೀಯ ಸಂವಿಧಾನದ 352ನೇ ವಿಧಿ ತುರ್ತು ಪರಿಸ್ಥಿತಿ ಸಮಯದಲ್ಲಿ ಈ ಕೆಳಗಿನ ಯಾವುದು ಸರಿಯಲ್ಲ? ಪ್ರಶ್ನೆ ಇನ್ನೂ ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ. ಭಾರತೀಯ ಸಂವಿಧಾನದ 352ನೇ ವಿಧಿಯಡಿಯಲ್ಲಿ ತುರ್ತು ಪರಿಸ್ಥಿತಿ ಮಾಡ್ತಾ ಹೇರ್ತಾರಲ್ಲ, ಆ ಸಮಯದಲ್ಲಿ ಈ ಕೆಳಗೆ ಕೊಟ್ಟಿರೋದ್ರಲ್ಲಿ ಯಾವುದು ಮಾಡೋಂಗಿಲ್ಲ ಅಂತ ಈ ಪ್ರಶ್ನೆ ಚೆನ್ನಾಗಿದೆ. ಅಂದರೆ ತುರ್ತು ಪರಿಸ್ಥಿತಿ ಆಗಲೇ ನೋಡಿದ್ವಿ, 352ರಿಂದ 360, ರಾಜ್ಯ ತುರ್ತು ಪರಿಸ್ಥಿತಿ ಜೊತೆಗೆ ನ್ಯಾಷನಲ್ ತುರ್ತು ಪರಿಸ್ಥಿತಿ, ಹಣಕಾಸು ತುರ್ತು ಪರಿಸ್ಥಿತಿ. ಹಣಕಾಸು ತುರ್ತು ಪರಿಸ್ಥಿತಿ ಇದುವರೆಗೂ ಹೇರಿಲ್ಲ. ಇಲ್ಲಿ ಕೇಳಿರೋದು ಭಾರತೀಯ ಸಂವಿಧಾನದ 352ನೇ ವಿಧಿ ತುರ್ತು ಪರಿಸ್ಥಿತಿ ಹೇರಿದಾಗ ಈ ಕೆಳಗಿನವುಗಳಲ್ಲಿ ಯಾವುದನ್ನು ಮಾಡೋ ಹಾಗಿಲ್ಲ ಅಂತ. ಗೆಸ್ ಮಾಡೋಕ್ಕಾಗೋದಿಲ್ಲ, ಬರ್ಕೋಬಿಡಿ, ನಿಮಗೆ ಮುಂದೆ ಹೆಲ್ಪ್ ಆಗುತ್ತೆ. ಹೈಕೋರ್ಟ್ ಅಧಿಕಾರಗಳನ್ನು ಭಾರತದ ಸುಪ್ರೀಂ ಕೋರ್ಟ್ ತೆಗೆದುಕೊಳ್ಳಬಹುದು ಅಂತಿದೆ, ಬಟ್ ಇದು ಸರಿ ಅಲ್ಲ, ಇದನ್ನು ಮಾಡೋ ಹಾಗಿಲ್ವಂತೆ. ಪ್ರಶ್ನೆನ ಕ್ಲೀನಾಗಿ ನೋಡ್ಕೋಬೇಕು ಲಾಸ್ಟ್ ತನಕ. ಓಕೆ, ಸೊ ಇಷ್ಟು ಕೂಡ 10ನೇ ಪ್ರಶ್ನೆ ನಾನು ಅದನ್ನು ಸಂವಿಧಾನ ಅಂತ ಹಾಕೊಂಡಿದ್ದೆ, ಬಟ್ ಎಕನಾಮಿಕ್ಸ್ ಇರುತ್ತೆ, ತಮ್ಮನೇಲಿ 10 ಅಂತ ಹಾಕಿದ್ದೀನಿ, ಅದು ಸ್ವಲ್ಪ ಸರಿ ಮಾಡ್ಕೊಳ್ಳಿ. 9 ಪ್ರಶ್ನೆಗಳು ಜೆನ್ಯೂನ್ ಆಗಿ ಸಂವಿಧಾನದ ಮೇಲಿತ್ತು. ESI 2019ರ ಪ್ರಶ್ನೆ ಪತ್ರಿಕೆಯಲ್ಲಿ ಪ್ರಶ್ನೆಗಳು ಈಸಿ ಇದ್ದಾವೆ. ನಮಗೆ ಬೇಕಾಗಿರೋದು ಬರೀ ಪ್ರಶ್ನೆ ಬರ್ಕೊಂಡ್ರಿ ಆನ್ಸರ್ ಬರ್ಕೊಂಡ್ರಿ ಅಂತಲ್ಲ. ಎಕ್ಸಾಂಪಲ್ ಕೊಡ್ತೀನಿ ನಿಮ್ಗೆ ಯಾವ ರೀತಿ ಇದನ್ನು ಓದಬೇಕು ಅಂತ. ಇಲ್ಲಿ ನೋಡಿ, ತಿದ್ದುಪಡಿ ಬಗ್ಗೆ ಪ್ರಶ್ನೆ ಕೇಳಿದ್ದಾರೆ. ನಿಮ್ಮ ಕೆಲಸ ತಿದ್ದುಪಡಿ ಬಗ್ಗೆ ಅಷ್ಟು ಪ್ರಶ್ನೆಗಳನ್ನು ಅಷ್ಟು ಪಾಯಿಂಟ್ಸನ್ನು ಮಾಡ್ಕೋಬೇಕು. ಜೊತೆಗೆ ತಿದ್ದುಪಡಿ ಮೇಲೆ ನೀವೀಗ PSI ESIಗೆ ಓದ್ತಾ ಇದ್ದರೆ KAS ಪರೀಕ್ಷೆಯಲ್ಲಿ ತಿದ್ದುಪಡಿಗಳ ಮೇಲೆ ಯಾವ ರೀತಿ ಪ್ರಶ್ನೆಗಳನ್ನು ಕೇಳಿದ್ದಾರೆ. ಏನಕ್ಕೆ ಅಂದರೆ 2024ರ 402 ಪೋಸ್ಟ್ KA ನಡೆಸಿದಂತಹ ಆ ಪ್ರಶ್ನೆ ಪತ್ರಿಕೆ ನಮಗೆ ಬ್ಲೂ ಪ್ರಿಂಟ್. ಇವಾಗ ಅದೇ ಮಟ್ಟದ ಪ್ರಶ್ನೆಗಳನ್ನು ಕೇಳೋದು. ESIಗೆ ಬಂದರೆ ESI ಯಾರು ನಡೆಸ್ತಾರೆ? ESI excise sub ಇನ್ಸ್ಪೆಕ್ಟರ್ನ KPSC ನಡೆಸುತ್ತೆ. ಅವರು ಕೂಡ ಪ್ರೆಸೆಂಟ್ಲಿ ಇಷ್ಟು ಸುಲಭವಾಗಿ ಪ್ರಶ್ನೆಗಳನ್ನು ಕೇಳಲ್ಲ. ಯಾವುದೇ ಹಿಂದಿನ ಪ್ರಶ್ನೆ ಪತ್ರಿಕೆ ನೀವು ನೋಡಿಕೊಂಡ್ರು ಕೂಡ ಬಿಡಿಸ್ತಾ ಇದ್ರು ಕೂಡ ಅಷ್ಟೇ ಈಸಿಯಾಗಿ ಕೊಡ್ತಾರೆ ಅಂತ ಅಂದ್ಕೊಂಡು ಓದ್ಕೊಳಕ್ಕೆ ಹೋಗಬೇಡಿ. ಟಾಪಿಕ್ನ ಪಿಕ್ ಮಾಡ್ಕೊಳ್ಳಿ. ಓಕೆ, ಈ ಟಾಪಿಕ್ಕಿಂದ ಪ್ರಶ್ನೆ ಕೇಳಿದ್ದಾರೆ ಅಂದರೆ there is A chance ಮತ್ತೆ ಪ್ರಶ್ನೆ ಕೇಳ್ಬೋದು, ಬಟ್ ಕ್ವಾಲಿಟಿ ಇಂಪ್ರೂವ್ ಆಗಿರುತ್ತೆ ಈ ರೀತಿ. I hope ಇವತ್ತಿನ ವಿಡಿಯೋ ಕೂಡ ನಿಮಗೆ ಹೆಲ್ಪ್ ಆಗಿದೆ ಅಂತ ಅನ್ಕೋತೀನಿ. ESI, PSI, excise guard, PC ಇದಕ್ಕೆ ಸಂಬಂಧಪಟ್ಟಾಗೆ ಯಾರ್ಯಾರು ಹೊಸದಾಗಿ ಪ್ರಿಪ್ರೇಷನ್ ಮಾಡ್ತಿದ್ದೀರಾ, ಸೊ ನನ್ನ ಕೈಲಾಗಿದ್ದಷ್ಟು ಮಾಹಿತಿಯನ್ನು ನಿಮಗೆ ಶೇರ್ ಮಾಡ್ತೀನಿ. ಹಲವಾರು ವಿಡಿಯೋಸ್ಗಳು ಲೈನಲ್ಲಿದ್ದಾವೆ, ಬರ್ತವೆ. ಜೊತೆಗೆ ನಾನು ಮುಂಚೆಯಿಂದ ಹೇಳ್ತಿರೋದು ಹೈಸ್ಕೂಲ್ ಪಾಠಗಳು 144 ಚಾಪ್ಟರ್ಸ್, ಆ ಸೀರೀಸ್ ಕೂಡ ಬರುತ್ತೆ, ಕಂಪ್ಲೀಟ್ ಫ್ರೀ ಇರುತ್ತೆ ಸೀರೀಸ್, ಯೂಟ್ಯೂಬಲ್ಲೇ ಇರುತ್ತೆ. ಅದನ್ನು ಕಂಪ್ಲೀಟ್ ಮಾಡಿದ್ರೆ ನಿಮಗೊಂದು ಬೇಸ್ಮೆಂಟ್ ಸಿಗುತ್ತೆ. ನಾನು ಮುಂಚೆ ಹೇಳಿದಾಗೆ ನನ್ನಿಂದನೇ ಅಥವಾ ಒಂದು ಯೂಟ್ಯೂಬ್ ಚಾನಲಿಂದ, ಒಂದು ಪುಸ್ತಕದಿಂದ, ಒಂದು ಮ್ಯಾಗಝಿನಿಂದ ಯಾರೂ ಏನಕ್ಕಾಗಲ್ಲ. ನನ್ನಿಂದ ಏನು ಕಲಿತೀರಾ, ಬೇಸ್ಮೆಂಟ್ ತೊಗೊಂಡು ನನಗಿಂತ ಚೆನ್ನಾಗಿ ಕ್ಲಾಸ್ ಮಾಡೋರು ಅಥವಾ ಇನ್ನೂ ಒಳ್ಳೆ ಕೋಚಿಂಗ್ ಸೆಂಟರ್ಸ್ಗೆ ನೀವು ಹೋದಾಗ ನಿಮಗೊಂದು ಬೇಸ್ಮೆಂಟ್ ಇರುತ್ತೆ, ನಿಮಗೆ ಗಾಬರಿ ಆಗುವಂಥ ಅವಶ್ಯಕತೆ ಇಲ್ಲ. ಓ, ಈಗ ನಾನು ಇದನ್ನು ಈ ಕ್ಲಾಸ್ನ ಕೇಳಿದ್ದೀನಿ, ಇವತ್ತು ಈ ಕ್ಲಾಸ್ನ ಇಂಪ್ರೂವ್ಮೆಂಟ್ ಮಾಡ್ಕೋತೀನಿ ಅಂತ ನೀವು ಅವತ್ತು ಥಿಂಕ್ ಮಾಡ್ಕೊಂಡು ನೋಟ್ಸ್ ಮಾಡ್ಬೋದು. ಅಥವಾ ಸೆಲ್ಫ್ ಸ್ಟಡಿ ಮಾಡ್ತೀರಾ ಅಂದರೆ ವಿಡಿಯೋಸ್ ನೋಡಿ, ಮಾಹಿತಿ ತಗೊಳ್ಳಿ. ಹಲವಾರು ಜನ ವಿಡಿಯೋಸ್ ಮಾಡ್ತಿದ್ದಾರೆ, ಒಳ್ಳೊಳ್ಳೆ ಬುಕ್ಸ್ಗಳಿದ್ದಾವೆ. ಈ ಚಾನಲನ್ನು ಅಥವಾ ನನ್ನನ್ನು ಒಂದು ಬೇಸ್ಮೆಂಟ್ ಥರ ಅಥವಾ ಬ್ಲೂ ಪ್ರಿಂಟ್ ಥರ ಯೂಸ್ ಮಾಡಿಕೊಂಡ್ರೆ ನಿಮ್ಮ ಪ್ರಿಪ್ರೇಷನ್ಗೆ ಹೆಲ್ಪ್ ಆಗುತ್ತೆ. ಜೊತೆಗೆ ಫಿಸಿಕಲ್ ತುಂಬ ಒತ್ತು ಮಾಡಿ ಹೇಳ್ತೀನಿ, ಫಿಸಿಕಲ್ ಪ್ರಾಕ್ಟೀಸ್ ಮಾಡಿ.
ನೀವು ಇಲ್ಲಿ ಏನೇ ಓದಿದ್ರು ಕೂಡ ನೀವು ಫಿಸಿಕಲಿ ಫಿಟ್ ಆಗಿಲ್ಲ ಅಂದರೆ ಆ ಫಿಸಿಕಲ್ ಟೆಸ್ಟ್ ಟೈಮಲ್ಲಿ ನರ್ವಸ್ ಆಗ್ತೀರಾ. ನೀವು ಕೊಟ್ಟಂತಹ ಎಫರ್ಟ್ ಮಾಡಿದಂತಹ ನೋಟ್ಸ್ ಎಲ್ಲ ಕೂಡ ವೇಸ್ಟ್ ಆಗುತ್ತೆ. ಪ್ರತಿದಿನ ಬೆಳಗ್ಗೆ 5 ಗಂಟೆಗೆ ಎದ್ದೇಳಲೇಬೇಕು. ಅದು ಏನು ಮಾಡ್ತೀರಾ ಗೊತ್ತಿಲ್ಲ, ಯಾಕೆಂದರೆ ನೀವು KPSC ಗೊತ್ತಿಲ್ಲ ಅಥವಾ ಬೇರೆ ಆಡಳಿತ ಪರೀಕ್ಷೆಗಳಿಗೆ ಹೇಳಿ ಓದ್ತಿಲ್ಲ. ನೆಕ್ಸ್ಟ್ 1 ಇಯರ್ ನಾನು 5 ಗಂಟೆ, 5:30, ಮ್ಯಾಕ್ಸಿಮಮ್ 6 ಗಂಟೆಗೆ ಎದ್ದೇಳ್ತೀನಿ. ಇನ್ನೂ ನೀವು ರನ್ನಿಂಗ್ ಸ್ಟಾರ್ಟ್ ಮಾಡಿಲ್ಲ, ನೀವು ಲೈಫಲ್ಲಿ ರನ್ನಿಂಗೇ ಮಾಡಿಲ್ಲ ಅಂದರೂ ಕೂಡ ವಾಕಿಂಗಿಂದ ಸ್ಟಾರ್ಟ್ ಮಾಡಿ. ವಾಕ್ ಮಾಡಿ ಫಸ್ಟು ಒಂದು ತಿಂಗಳು ಅಥವಾ 15 ದಿನ ಒಂದು ಲೀಸ್ಟ್ ಮಾಡ್ಕೊಳ್ಳಿ. ಅಂದರೆ ನಿಮ್ಮ ಕ್ಯಾಲೆಂಡ್ರಲ್ಲಿ ಟಿಕ್ ಮಾಡ್ಕೊಳ್ಳಿ. ವಾಕಿಂಗ್ ಮುಗಿಸ್ಕೊಬಂದಮೇಲೆ ಮೊಬೈಲ್ಗಳಲ್ಲಿ ಆ್ಯಪ್ಸ್ಗಳಿದ್ದಾವೆ, ನೀವು ಎಷ್ಟು ಸ್ಟೆಪ್ ನಡೆದ್ರಿ ಅಂತ. ಕನಿಷ್ಠ 8,000, 6,000, 10,000 ಸ್ಟೆಪ್ ತನಕ ಕವರ್ ಮಾಡುವಂಥ ಪ್ರಯತ್ನ ಮಾಡಿ, ಟೈಮಿಂಗ್ಸ್ ನೋಡ್ಕೊಳ್ಳಿ. ಅದಾದಮೇಲೆ ಬಾಡಿ ಸ್ವಲ್ಪ ನಿಮಗೆ ಹೊಂದ್ಕೊಳ್ತು ಅನ್ನೋ ಟೈಮಲ್ಲಿ ಜಾಗಿಂಗ್ ಸ್ಟಾರ್ಟ್ ಮಾಡಿ, ಆಮೇಲೆ ರನ್ನಿಂಗ್ ಸ್ಟಾರ್ಟ್ ಮಾಡಿ. ನಾನಿದನ್ನು 70% ಸಿಟಿ ಹುಡುಗರಿಗೆ ಹೇಳ್ತಿರೋದು, ಯಾಕೆಂದರೆ ಈ ಗ್ರಾಮೀಣ ಕಡೆಯಿಂದ ಬಂದವರು ಆರಾಮ್ಸೆ ಓಡ್ತಾರೆ, ಫಿಸಿಕಲಿ ಅವರು ಚಿಕ್ಕ ವಯಸ್ಸಿಂದ ಫಿಟ್ ಇರ್ತಾರೆ. ಹಂಗಂತ ಹೇಳಿ ಸಿಟಿ ಹುಡುಗರು ಫಿಟ್ ಇಲ್ಲ ಅಂತಲ್ಲ, ಬಟ್ ನಾವಿಲ್ಲಿ ಬೆಳೆದಂಥ ರೀತಿ ಚೇಂಜ್ ಇರುತ್ತೆ, ಆ ಕಡೆ ಚೇಂಜ್ ಇರುತ್ತೆ. ಬಟ್ ನೀವು ಫಿಸಿಕಲ್ ಟೆಸ್ಟಿಗೆ ಹೋದಾಗ ನೀವು ಗ್ರಾಮೀಣನ ಅಥವಾ ಅರ್ಬನ್ನ ಏನೂ ಕೇಳಲ್ಲ, ವಿಷಲ್ ಹೊಡಿತಾರೆ, ಇಷ್ಟು ಇಷ್ಟು ನಿಮಿಷಕ್ಕೆ ಇಷ್ಟು ಕಿಲೋಮೀಟ್ರ್ ಓಡಬೇಕು ಅಂತಿರುತ್ತೆ, ಓಡಿದ್ರೆ ನಿಮ್ಮನ್ನು ಎಕ್ಸಾಮಿಗೆ ಕೂರಿಸ್ತಾರೆ. ಓಕೆ, I hope ಇವತ್ತಿನ ವೀಡಿಯೋ ಹೆಲ್ಪ್ ಆಗಿದೆ ಅನ್ಕೋತೀನಿ. ಮತ್ತೆ ನಾಳೆ ಸಿಗೋಣ. Thank you so much, bye.